ಏ ಬರ್ರಿಪ್ಪ, ಬೇಡ ಬೇಡ, ಬರ್ರಿ ಬರ್ರಿ ಬರ್ರಿ, ರಾಮನ ಫೋಟೋ ತೊಗೊಂಬರ್ರಿ.
ಹ್ಞೂ ನೋಡಿ ಬೇಯವ್ವ, ಈಗ ಹೆಂಗೆ ಕಾಣ್ತತಿ?
ಏ ಭಾರಿ ಮಸ್ತ್ ಕಾಣದತ್ತಪ್ಪ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಏ ಭಾರಿ ಚಲೋ ಹೇಳ್ತಿ ಬಿಡುವ ಮಂತ್ರ ಶ್ಲೋಕ.
ಏ ಸವಿತಾ, ಎಲ್ಲದ್ರ ಬಡ ಬಡ ತಗೊಂಬರ್ರಿ kosambari ಪಾನಕ ಅದೆಲ್ಲ. ಹಾಂ ಅತ್ತೀರ ಬಂದ್ರಿ. ಆಕೆಲ್ಲವ ಬಂದ್ರಿ ಅತ್ತೀರ.
ನಾನು ಬಂದಿವೆ.
ಹ್ಞೂ, ದೇವ್ರ ಮುಂದಿಡುವ ಅದು ಇಟ್ಟು ಕೈ ಮುಗಿರಿ. ಹ್ಞೂ ಆತ್ರಿ ಅತ್ತೀರ, ನೀನು ಮುಂದಕ್ಕೆ ಹೋಗಪ್ಪ.
ಹ್ಞೂ ಆತು ಬೇ. ಬೋಲೋ ಶ್ರೀರಾಮಚಂದ್ರ ಕೀ ಜೈ.
ಜೈ ಜೈ ರಾಮ ಸೀತಾರಾಮ ಸೀತಾರಾಮ ಜೈ ಜೈ ರಾಮ.
ಏನ್ ರೀತಿಯರ ramnavami ಸ್ಪೆಷಲ್ ಭಾರಿ ಐತಲ್ಲ.
ಹ್ಞೂ ರೀ ಅಣ್ಣಾರ, ಅದು ಏನು ಸ್ಪೆಷಲ್ ಇಲ್ರಿ, kosambari ಪಾನಕ ಮತ್ತು ನೀರು ಮಜ್ಜಿಗೆ. ಮಾಡೋರ್ಗಿಂತ ನೋಡೋಕೆ ತ್ರಾಸಾಕತ್ತ ನಿಮಗೆ. ದೇವ್ರ ಮುಂದಿನ ಜಗಳ ಶುರು ಮಾಡಬೇಡ್ರಿ. ಇವತ್ತು ramnavami, ಎಲ್ಲರೂ ಪಾನಕ ಬೇಕಾದ್ರೆ ಪಾನಕ ಕುಡೀರಿ, ಮಜ್ಜಿಗೆ ಬೇಕಾದ್ರೆ ಮಜ್ಜಿಗೆ ಕುಡೀರಿ.
ಯಪ್ಪ ಶ್ರೀರಾಮಚಂದ್ರ, ನಾನಂತೂ ಶ್ರೀರಾಮಚಂದ್ರನಂಗೆ ಅದೇನಿ. ನನ್ನ ಹೆಂಡತಿಗೆ ಒಳ್ಳೆ ಬುದ್ಧಿ ಕೊಡು ಸೀತೆ ಹಂಗ.
ಹ್ಞೂನಪ್ಪ ರಾಮ, ನಾನು ಸೀತೆ ಹಂಗ ಇದ್ದೆ, ನನ್ನ ಗಂಡ ಶ್ರೀರಾಮನಂತ ಬುದ್ಧಿ ಕೊಡು. ಇಬ್ಬರು ಚಲೋ ಇದ್ರಿ ನೋಡಿ ನೀವು. ಮತ್ತು ವೀಕ್ಷಕರೆಲ್ಲರಿಗೂ ramnavami ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ನಂತರ ಬರ್ತಕ್ಕಂತಹ ಹೊಸ ವರ್ಷದ ಎರಡನೇ ಹಬ್ಬ ಅಂತ ಹೇಳಿದ್ರೆ ರಾಮನವಮಿ ramnavami ಅಂತ ಹೇಳ್ಬೋದು. ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಕೂಡ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಇವತ್ತಿನ ಸ್ಪೆಷಲ್ ಏನಂದ್ರೆ kosambari, ಬೆಲ್ಲದ ಪಾನಕ, ನೀರು ಮಜ್ಜಿಗೆ. kosambari ಮಾಡೋದು ಹೆಂಗೆ ಅಂದ್ ಅದೇನು ಗೊತ್ತೈತ್ರಿ ಎಲ್ಲರಿಗೂ. ಒಂದು ಅರ್ಧ ಗಂಟೆ ಹೆಸರು ಬೇಳೆ ನೆನೆಸ್ಕೊರಿ, ಕ್ಯಾರೆಟು ಸೌತೆಕಾಯಿ ತುರಿದು ಹಾಕ್ರಿ, ಕಾಯಿ ತುರಿ ಹಾಕ್ರಿ, ಮೇಲೆ ಉಪ್ಪು ಹಾಕಿ ಲಿಂಬೆ ಹುಳಿ ಹಿಂಡ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ರಿ, ಒಗ್ಗರಣೆಗೆ ಸಾಸಿವೆ ಒಣಮೆಣಸು ಹಾಕಿ ಒಂದಿಷ್ಟು ಕರಿಬೇವು ಮುರಿದು ಹಾಕಿ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ರೆ ರುಚಿಯಾಗಿರ್ತಕ್ಕಂಥ kosambari ರೆಡಿ ರೀ. ಅತ್ತೇರ ನೀವು ಹೇಳ್ರಿ ಬೆಲ್ಲದ ಪಾನಕ ಹೆಂಗೆ ಮಾಡೋದು? ಏ ಅದೇನಿಲ್ವ, ಬೆಲ್ಲನ ನೀರಾಗ ಕರಗಿಸ್ಕೊಳ್ಳೋದು, ಕರಗಿಸ್ಕೊಂಡು ಕಸ ಇದ್ರೆ ಸೋಸ್ಕೊಂಡು ಅದಕ್ಕೆ ಕೊಟ್ಟು ಲಿಂಬೆ ಹುಳಿ ಹಾಕಿ ಏಲಕ್ಕಿ ಹಾಕಿ ತೆಳ್ಳಗೆ ಮಾಡಿಬಿಟ್ರೆ ಮುಗೀತು. ಒಂದು ನಾಲ್ಕು ಕಾಳು ಉಪ್ಪು ಹೋಗಿದ್ರೆ ಬೆಲ್ಲದ ಪಾನಕ ರೆಡಿ.
ಅಂದ್ರೆ ಯವ್ವ ಮೂರು ಜನ ಅದಿರಿ ಹೆಂಗಸ್ರು, ಮೂವರು ಒಂದೊಂದು ಮಾಡಿರೇನು ಬೇ?
ಹ್ಞೂ ಇವತ್ತು ಹಂಗೆ ಆಗೈತಪ್ಪ ಅದು.
ಹಂಗಾರೆ ಸವಿತಾ ನೀರು ಮಜ್ಜಿಗೆ.
ಹೌದ್ರಿ, ನೀರು ಮಜ್ಜಿಗೆ ಮಾಡೋದನ್ನ ಎಲ್ಲರಿಗೂ ಗೊತ್ತೈತಿ. ಮೊಸರಿದ್ರೆ ಮಜ್ಜಿಗೆ ಕಡ್ಕೊಂಡು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ಮಾಡ್ಬೇಕು ಇದನ್ನು. ಹೆಸರಿಗೆ ತಕ್ಕಂಗೆ ನೀರು ಮಜ್ಜಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಸಣ್ಣ ಹೆಚ್ಚು ಹಾಕಿ, ಶುಂಠಿ ಜಜ್ಜಿ ಒಗೆದು, ಹಸಿಮೆಣ್ಸು ಜಜ್ಜಿ ಒಗೆದು, ಬೇಕಾದ್ರೆ ಒಂದು ನಾಲ್ಕು ಜೀರಿಗೆನ ಸಣ್ಣ ಕುಟ್ಟಿ ಹಾಕಿ ತೆಳ್ಳಗೆ ಮಾಡಿಬಿಡೋದ್ರಿ. ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ರೆ ನೀರು ಮಜ್ಜಿಗೆ ರೆಡಿ.
ನೋಡ್ರಿ ಫ್ರೆಂಡ್ಸ, ನಮ್ಮ ಮನೇಲಂತ ಇವತ್ತು ಕೋಸಂಬರಿನೂ ಐತಿ, ಬೆಲ್ಲದ ಪಾನಕ ಐತಿ, ನೀರು ಮಜ್ಜಿಗೆ ಐತಿ. ಬಿಸಿಲಿರೋದಕ್ಕೆ ಊಟನ ಬೇಡ ನೋಡ್ರಿ. ಬೆಲ್ಲದ ಪಾನಕ, ನೀರು ಮಜ್ಜಿಗೆ ಇಷ್ಟು ಸಾಕು. ಈ ಬೆಲ್ಲದ ಪಾನಕ, ನೀರು ಮಜ್ಜಿಗೆ, kosambari ನಮ್ಮವ್ವ, ನಮ್ಮ ಸೊಸಿ, ಹೆಂಡತಿ ಎಲ್ಲ ಸೇರಿ ಮಾಡ್ಯಾರ್ರಿ. ಈ ರೆಸಿಪಿ ಯಾರಿಗೆ ಇಷ್ಟ ಆತಲ್ಲ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ರಿ ಅಂತ ಹೇಳಿ ಕೇಳ್ಕೊತೇವ್ರಿ. ನಮ್ಮ ಪರಿವಾರದ ವತಿಯಿಂದ ನಿಮ್ಮೆಲ್ಲರಿಗೂ ramnavami ರಾಮನವಮಿ ಹಬ್ಬದ ಶುಭಾಶಯಗಳು. ಬೋಲೋ ಶ್ರೀರಾಮಚಂದ್ರ ಕೀ
ಹುಡುಗರಂತೂ ಯಾವಾಗ ಮನ್ಯಾಗಿರಲ್ಲ ನೋಡಿ. ಹಬ್ಬ ಹುಣಿವಿ ದೇವರು ದಿಂಡ್ರಿ ಏನಿಲ್ಲ, ಇನ್ನು ಕುಣ್ದದ್ದು ಒಂದೇ ಕೆಲಸ. ramnavami ಸ್ಪೆಷಲ್ ಏನಂತಂದ್ರಿ?
ಏನಿಲ್ಲ, ರಾಮ ವನವಾಸ ಮುಗಿಸಿ ಪಟ್ಟಕ್ಕೆ ಬಂದಿದ್ದ, ಅದು ದೊಡ್ಡ ಖುಷಿಯಾಗಿತ್ತಲ್ಲ ಅಯೋಧ್ಯೆದಾಗ. ಮತ್ತು ಹಂಗೆ ಇವತ್ತು ಎಲ್ಲ ಕಡೆ ರಾಮ ಸೀತೆ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಎಷ್ಟೋ ಕಡೆ ಇವತ್ತು ರಾಮನವಮಿ ದಿವಸ ತೇರು ಎಳಿತಾರೆ. ಕೆಲವರು kosambari ಪಾನಕ ಎಲ್ಲ ಮಾಡಿಟ್ಟು ದಾನ ಮಾಡ್ತಾರೆ. ಬೋಲೋ ಶ್ರೀ ರಾಮಚಂದ್ರ ಕೀ.
ಜೈ. ರಾಮಚಂದ್ರ ಕಿ ಜೈ. ಸರಿ, ಹಂಗಾರೆ ಕುತ್ಕರಿ, ನಿಮಗೆ ಪಾನಕ ತಂದು ಕೊಡ್ತೆ. ಬೇಡ,
ಆತ್ ತುಂಬ ಹೋಗೋ, ಬಿಸಿಲು ಭಯಂಕರ ಐತಿ.
ಇಲ್ಲೇ ಇರುವ ಸುಮ, ತರ್ತಾನ. ತೊಗೊಂಬಂದು ಕೊಡಿ ಅಕ್ಕ, ನಾನು ಇಲ್ಲೇ ನಿಂತಿರ್ತೆ. ತಗೋ ಸುಮ, ಕೊಡು. ತಗೋರಿ ಮಾಮರ, ನೀವು ತಗೋರಿ. ತಗೋರಿ ಅತ್ತೀರ. ಏ ಮಸ್ತ್ ಆಗೈತೆ ನೋಡು ಪಾನಕ. ನಾನಾ ಮಾಡಿ ನಾನಾ ಹೊಗಳಿಕೆನಾಗತ್ತಾನೆ.
ಇಲ್ಲ ಬೇ, ಚಲೋ ಆಗೈತಿ. ಹೌದು ಬೇವ, ಮಸ್ತ್ ಆಗೈತಿ ಪಾನಕ.
ಮಸ್ತ್ ಆಗೈತೆ ಮಸ್ತ್ ಆಗೈತೆ ಅಂದ್ ಬರೀ ಪಾನಕ ಕುಡ್ದಿರ್ತೀರ ಏನು ಊಟ ಮಾಡ್ತೀರಿ?
ಅವಾಗ ನೀನು ಮತ್ತೀಗ ಎರಡು ದಿನ ಬಿಸಿಲು ಸಿಕ್ಕಾಪಟ್ಟೆ ಹೆಚ್ಚಾಗೈತಿ. ಬರೀ ನೀರು ಕುಡಿದು ಪಾನಕ ಕುಡಿದು ಹೊಟ್ಟೆ ತುಂಬ ಹೋಗೈತಿ, ಊಟನ ಸೇರಂಗಿಲ್ಲ.
ಹೆಂಗಂದ್ರೆ ಹೆಂಗೆ, ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಊಟ ಮಾಡಿರಿ. ಏನಾರ ಪಾಯಸ ಏನಾರು ಮಾಡ್ತೇವೆ. ಅದು ಬರೀ ಮಜ್ಜಿಗೆ ಇದನ್ನು ಕುಡ್ಕೊಂತಿದ್ರೆ ಊಟನ ಬ್ಯಾಡ ಹೇಳಿ ಕಾಣ್ತೈತಿ. ಭಾಳ ಕುಡಿಬೇಡ್ರಿ.
ಆತ್ರಿ ಅತ್ತಿಗೆರ, ನೀವು ಹೇಳಿದ್ ಮುಗೀತು.
ಬೇಕ್ರಿ?
ಏ ಸಾಕುವ, ನನಗೂ ಸಾಕು. ನೀವು ತಗೋರಿ ಶ್ರೀಮತಿಯವ್ರ.
ಹಾಂ ಹಾಂ ತೊಗೋತೇವ್ರಿ. ಏರ ಮತ್ತೆ ಬೇಕಾ? ಸಾಕುವ. ಏ ಮಸ್ತ್ ಮಾಡ್ಯಾರವ ಅತ್ತಿಯರು ಪಾನಕ ಯಾಕ. ಹೌದ್ರಿ ಅತ್ತಿಯರ, ಮಸ್ತ್ ಆಗೈತೆ ಪಾನಕ.
ಕುಡ್ದ ಬಿಟ್ರಲ್ಲ ಇಷ್ಟು ಬೇಗ ಅವ್ರು.
ಮತ್ತು ನಿಮ್ಮ ಹಂಗೆ ಮೂರು ತಾಸು ಮಾಡಿದ್ರೆ ಹಂಗೆ ಅಟ್ ಗಾಡ್ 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 ಕುಡಿದ್ರೆ ಮುಗೀತು. ಸರಿ ತಗೋರಿ ಅತ್ತಿಯರ, ನಾವು ಹಂಗಾರ ಅಡುಗೆ ತಯಾರು ಮಾಡ್ತೇವೆ. ಏನು ಅನ್ನ ಸಾರು ಮಾಡ್ತೇವೆ, ಮನೆ ಪಾಯಸ ಮಾಡಿ ನಡೀತೈತೇನ್ರಿ. ಹ್ಯಾಂಗೋ kosambari ಐತಿ, ಮಜ್ಜಿಗೆ ಅದಾವ, ಮತ್ತು ಊಟದ ಜೊತೆಗೆ ಮಜ್ಜಿಗೆ ಕುಡಿಯೋಕೆ ಆಗ್ತೈತಿ. ಅಥವಾ ಅಷ್ಟು ಮಾಡ್ರ, ಹುಡುಗರು ಬಂದ್ರೆ ಅವಕ್ಕೊಂದಿಟ್ಟು ಪಾನಕ ಮಜ್ಜಿಗೆ ಏನಾರ ಕೊಡ್ರಿ. ಓಕೆ ರೀ ಫ್ರೆಂಡ್ಸ, ಈಗ ಅಡುಗೆ ಮಾಡ್ಬೇಕ್ರಿ. ಇವತ್ತಿನ ವಿಡಿಯೋ ಇಷ್ಟ ಇಲ್ಲಿಗೆ ಮುಗಿಸ್ತೇವೆ ರೀ. ramnavami ಸ್ಪೆಷಲ್ ಇದೆ ನೋಡ್ರಿ ನಾವು ಮಾಡೋದು.